ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರ. ಅದಕ್ಕೆ ಕಾರ್ಯಕರ್ತರಾದ ನಾಗರತ್ನ ಅವರಿರ್ಬೋದು ಅಥವಾ ಎಲ್ಲರೂ ನಿಮ್ಮ ಇಡೀ ಈ ಲೇಡೀಸ್ ರಿಕ್ರಿಯೇಷನಲ್ ಕ್ಲಬ್ನ ಪ್ರತಿಯೊಬ್ಬ ಸದಸ್ಯರಿಗೂ ನನ್ನ ಅಭಿನಂದನೆಗಳು. ಇಲ್ಲಿ ಬಂದಾಗಲಿಂದ ಏನಂತಾರೆ, ಹೆಜ್ಜೆ ಹೆಜ್ಜೆಗೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೀವು ನನ್ನ ಸ್ವಾಗತ ಮಾಡಿದ ರೀತಿ ಇರ್ಬೋದು, ನೀವು ತೋರಿಸಿದಂಥ ಪ್ರೀತಿ ಇರ್ಬೋದು. ಆಮೇಲೆ ಇಲ್ಲಿ ಈ ಫೋಟೋ ಸೆಷನ್ ಎಲ್ಲ ನಡೀತಾ ಇದ್ದಾಗ ನಾನೆಲ್ಲೋ ನನ್ನ ಕಸಿನ್ಸು, ನನ್ನ ಫ್ರೆಂಡ್ಸ್ ಜೊತೆ ಇದ್ದಂಗೆ ಒಂದು ಭಾವನೆ ಬಂತು. ಏಕೆಂದರೆ ಅಷ್ಟು ಒಂಥರ ಜೋವಿಯಲ್ ಆಗಿ, ಸಾಮಾನ್ಯವಾಗಿ ಒಂಥರ ಕೆಲವು ಸತಿ ಕೆಲವು ಕಡೆ ಹೋದಾಗ ಒಂಥರ ಹಿಂಸೆ ಅನ್ಸೋಕೆ ಶುರು ಆಗುತ್ತೆ. ಆದರೆ ಇಲ್ಲ, ಆ ರೀತಿ ಆಗಲಿಲ್ಲ. ಏಕೆಂದರೆ ನಿಮ್ಮೆಲ್ಲರ ಕಣ್ಣಲ್ಲಿ ಕಾಣಿಸ್ತಾ ಇತ್ತಲ್ಲ ಆ ಪ್ರೀತಿ ಎಷ್ಟು ಚಿನ್ನಕ್ಕಿಂತ ಅಪ್ಪಟವಾಗಿತ್ತು ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ನಾನು ಇದೇ ಮೊದಲನೇ ಬಾರಿ ನೋಡಿದ್ದು, ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಒಂದು ಕಾರ್ಯಕ್ರಮದ ಉದ್ಘಾಟನೆ ಸಾಮಾನ್ಯವಾಗಿ ನಮ್ಮ ಒಂದು ಆಚರಣೆ ಒಂದು ದೀಪ ಬೆಳಗೋದ್ರ ಮೂಲಕ ನಾನು ಎಷ್ಟೋ ವರ್ಷದಿಂದ ನೋಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಎಲ್ಲ ಕಡೆನೂ ಅದೇ ಮಾಡೋದು, ಒಂದು ಕಾರ್ಯಕ್ರಮ ಶುರು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ದೀಪ ಬೆಳಗ್ತಾರೆ. ಆದರೆ ಇಲ್ಲಿ ಇದು ಯಾರ ಐಡಿಯಾನೋ ನಂಗೆ ಗೊತ್ತಿಲ್ಲ. Excellent, wonderful and very thoughtful. ಒಂದು ಗಿಡಕ್ಕೆ ನೀರು ಎರೆಯೋದ್ರ ಮೂಲಕ ಕಾರ್ಯಕ್ರಮನ ಆರಂಭ ಮಾಡಿದ್ರಿ. ಆ ಒಂದು ಗಿಡಕ್ಕೆ ನೀರು ಹಾಕೋದು ಏನಿದೆ ಅದು ಏನೋ ಅಂತ ಅನ್ನಿಸ್ಬೋದು, ಆದರೆ ನನ್ನ ಪ್ರಕಾರ ಅದರಲ್ಲಿ ತುಂಬ ಆಳವಾದ ತುಂಬ ಕಾರಣ, ಅದ್ರ ಹಿಂದೆ ಒಂದು ಕಾರಣಗಳಿದೆ ಅಂತ ಅನ್ನಿಸ್ತು. ಅದು ಎನ್ವೈರ್ಮೆಂಟ್ ಅಂತ ತಗೊಂಡಾಗ ಗಿಡಕ್ಕೆ ನೀರು ಹಾಕ್ತಾ ಇದೀವಿ, ಗಿಡನ ಬೆಳೆಸ್ಬೇಕು, ನಮ್ಮ ಪ್ರಕೃತಿನ ಉಳಿಸ್ಕೋಬೇಕು ಅನ್ನೋ ಒಂದು ಮೆಸೇಜ್. ಆದರೆ ಅದಕ್ಕಿಂತ ನನಗನ್ಸಿದ್ದೇನು ಅಂದರೆ, ಒಂದು ಹೆಣ್ಣು ಇನ್ನೊಂದು ಹೆಣ್ಣಿಗೆ ನೀರೆರೆದು ಬೆಳೆಸ್ತಾ ಇದ್ದಾಳೆ. ಯಾಕೆಂದರೆ ಅದು ತುಂಬ ಮುಖ್ಯ. ಸಾಮಾನ್ಯವಾಗಿ ಗಾದೆ ಮಾತು ಹೇಳ್ತಾರಲ್ವ, ಎರಡು ಜಡೆ ಸೇರಿದ್ರೆ ಜಗಳ ಅಂತ. ಆದರೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ, ಅಂದರೆ ಈ ಮಹಿಳೆಯರಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಿಗೆ ಹೋಗಲಿ ಹೇಳ್ತೀನಿ, ಈ ಗಾದೆ ಮಾತು, ಈ ಎರಡು ಜಡೆ ಸೇರಿದ್ರೆ ಜಗಳ ಆಗುತ್ತೆ ಅನ್ನೋ ಗಾದೆ ಮಾತನ್ನ ಸುಳ್ಳು ಮಾಡಬೇಕು. ಅದು ನಮ್ಮ ಕೈಯಲ್ಲೇ ಇದೆ. ಏಕೆಂದರೆ ಮಹಿಳೆಯರಿಗೆ ಮುಂಚಿನಿಂದ ಬೇಕಾದಷ್ಟು ಅಡೆತಡೆಗಳು ಬೆಳೆಯೋದಕ್ಕೆ, ಅದು ನಮ್ಮಿಂದನೇ ಆಗಿರ್ಬೋದು ಅಥವಾ ಸಮಾಜದಿಂದ ಆಗಿರ್ಬೋದು ಅಥವಾ ನಮ್ಮ ಏನಂತಾರೆ, ನಮ್ಮ ಭಾರತೀಯ ಸಂಸ್ಕೃತಿ ನಡೆದು ಬಂದಂಥ ದಾರಿಯಿಂದ ಆಗಿರ್ಬೋದು. ಆದರೆ ಈಗ ಅದನ್ನು ಬದಲಾಯಿಸೋ ಶಕ್ತಿ ನಮ್ಮ ಕೈಯಲ್ಲಿದೆ. ನಾವು ಯಾವತ್ತೂ ಎದ್ದು ನಿಂತು ಓಡುವಾಗ ಅಥವಾ ನಡೆಯುವಾಗ ಕೈ ಕೊಟ್ಟು ನಮ್ಮ ಜೊತೆ ಇರುವಂಥ ನಮ್ಮ ಗೆಳತಿಯಾಗಿರೋದು ಇನ್ನೊಬ್ಬ ಮಹಿಳೆಯನ್ನು ಕೈ ಹಿಡಿದು ನಮ್ಮ ಜೊತೆಗೆ ನೀನು ಬಾ ಅಂತ ಕರ್ಕೊಂಡು ಹೋಗ್ಬೇಕು. ಆಗಲೇ ನಾವೆಲ್ಲರೂ ನಿಜವಾಗ್ಲೂ, ಗಾಂಧೀಜಿಯವರು ಒಂದು ಮಾತು ಹೇಳಿದ್ರಲ್ವ, ಯಾವತ್ತೂ ಒಂದು ದೇಶದಲ್ಲಿ ಮಧ್ಯರಾತ್ರಿ ಒಂದು ಹೆಣ್ಣು ಧೈರ್ಯವಾಗಿ ನಡ್ಕೊಂಡು ಹೋಗ್ತಾಳೆ ಅಂತಂದರೆ ಅವತ್ತು ಭಾರತಕ್ಕೆ ಒಂದು ಒಳ್ಳೆ ದಿಕ್ಕು ಸಿಕ್ಕಿದೆ ಅಂತ. ಬರೀ ರಾತ್ರಿ ನಡ್ಕೊಂಡು ಹೋಗೋದು ಅಂತಲ್ಲ, ಒಂದು ಹೆಣ್ಣು ಸ್ವಾವಲಂಬಿ ಆಗಬೇಕು. ಸ್ವಾವಲಂಬಿ ಅಂದ್ರೇನು? ಬರೀ ದುಡಿಯೋದಲ್ಲ, ಸಂಪಾದನೆ ಮಾಡೋದಲ್ಲ, ಮಾನಸಿಕವಾಗಿ ಅವಳು ಸ್ವಾವಲಂಬಿ ಆಗಬೇಕು. ಅದು ತುಂಬ ಮುಖ್ಯ. ಏಕೆಂದರೆ ಎಷ್ಟೋ ಕಡೆ ನಾನು ನೋಡಿದ್ದೀನಿ, ಆಡೋ ಮಾತುಗಳಲ್ಲಿ, ನಡ್ಕೊಳ್ಳೋ ರೀತಿನಲ್ಲಿ ಇನ್ನೊಬ್ಬ ಮಹಿಳೆಯನ್ನು ಚುಚ್ಚೋದು, ಅವ್ರಿಗೆ ನೋವಾಗೋ ಹಾಗೆ ಮಾಡೋದು, ಅಥವಾ ಅವರ ಒಂದು ಮನಸ್ಥೈರ್ಯ ಏನಿದೆ ಅಥವಾ ಸೆಲ್ಫ್ ಕಾನ್ಫಿಡೆನ್ಸ್ ಏನಿದೆ ಅದನ್ನು ಕುಗ್ಗು ಹೋಗಿ ಮಾಡೋದು, ಅದೊಂಥರ ಒಂದು ಕಾಮನ್ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಅದು ಹಿಂದಿಂದನೂ ಬಂದಿದೆ, ಈಗಲೂ ಕಂಟಿನ್ಯೂ ಆಗ್ತಾ ಇದೆ. ನಾವು ಏನು ಅರ್ಥಕೋಬೇಕು ಅಂದರೆ, ಈಚ್ ಒನ್ ಆಫ್ ಅಸ್, ನಾವು ಪ್ರತಿಯೊಬ್ಬರು we are special. ದಯವಿಟ್ಟು ನಾನು ಎಲ್ಲ ಮಹಿಳೆಯರಿಗೂ ಹೇಳೋದೇನು ಅಂತಂದರೆ, ಕಂಪ್ಯಾರಿಸನ್ ಅನ್ನೋದು ಬಿಟ್ಬಿಡಿ. ನಾವು ಒಬ್ರನ್ನೊಬ್ರು ಕಂಪೇರ್ ಮಾಡ್ಕೊಳ್ಳೋದೇ ಬೇಡ. Each one of us are unique, we are special in our own way. ಪ್ರತಿಯೊಬ್ಬರಲ್ಲೂ ಒಂದು ಏನೋ ಒಂದು ಆ ಶಕ್ತಿ ಇದೆ, ಅದನ್ನು ನಾವು ಗುರ್ತು ಹಿಡಿಬೇಕು ಅಥವಾ ನಾವು ಅದನ್ನು ಕಂಡುಕೋಬೇಕು. ಅದು ಗೊತ್ತಾಗ್ಲಿಲ್ವಾ, ನಾವು ಅವ್ರಿಗೆ ಸಹಾಯ ಮಾಡೋಣ, ಅದನ್ನು ನಾವು ಕಂಡುಕೊಳ್ಳೋ ಹಾಗೆ ಮಾಡೋಣ. ಏಕೆಂದರೆ ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು. ಅದು ನಮ್ಗೆಲ್ರಿಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಆದರೆ ಕೆಲವೊಂದ್ಸತಿ ನಾವು ಬೆಳೆಯೋಕ್ಕಾಗದೇ ಇರೋ ಕಾರಣ ಏನು ಅಂದರೆ, ನಮ್ಮ ಸುತ್ತಲೂ ಇರುವಂಥ ಜನ ಇರ್ಬೋದು, ನಮ್ಮ ಸಮಾಜ ಇರ್ಬೋದು. ಮಾನಸಿಕವಾಗಿ ನಾವು ನಿಜವಾಗ್ಲೂ ತುಂಬ ಗಟ್ಟಿ ಆಗಬೇಕು. ಈ ಥರ ಹಲವಾರು ವಿಷಯಗಳಿದೆ ಮಹಿಳೆಯರಿಗೆ ಒಂಥರ ಅವರು ಕುಗ್ಗೋ ರೀತಿಲಿ, ಅವರು ಮುಂದೆ ಒಂಥರ ಧೈರ್ಯವಾಗಿ ನಡೀದೇ ಇರೋ ರೀತಿಲಿ ನಡೆಯುವಂಥ ಘಟನೆಗಳು ಬೇಕಾದಷ್ಟಿದೆ ಅಥವಾ ನಡೀತಾ ಇರುತ್ತೆ. ಅದನ್ನೆಲ್ಲ ನಾವು ದಾಟಿ ಮೀರಬೇಕು ಅಂದರೆ ನಮ್ಮಲ್ಲಿ ಒಂದು ಒಗ್ಗಟ್ಟಿರಬೇಕು. ಈಗ ಎಷ್ಟೋ ಸತಿ ನೋಡಿದ್ದೀನಿ, ಪಾಪ ಕೆಲವರಿಗೆ, ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಒಂದು ಡ್ರೆಸ್ಸಿಂಗ್ ಸೆನ್ಸ್ ಇರಲ್ಲ. ಆದರೆ ನಾವು ಅವ್ರಿಗೆ ಇನ್ನೊಬ್ರು ಹೇಳ್ಕೊಡ್ಬೋದು, ಈ ಥರ ಮಾಡು, ಹೀಗೆ ಮಾಡು ಅಂತ. ತುಂಬ ಜನಕ್ಕೆ ಇರುತ್ತೆ, ನಾನು ಅವಳಿಗೆ ಹೇಳ್ಕೊಟ್ಬಿಟ್ರೆ ಅವಳು ನನಗಿಂತ ಚೆನ್ನಾಗಿ ಕಂಡುಬಿಟ್ರೆ. ಖಂಡಿತ ಇಲ್ಲ.
ಏಕೆಂದರೆ ನಿಮ್ಮದೇ ಆದ ಒಂದು ಸ್ಪೆಷಲ್ ಕ್ವಾಲಿಟಿ ನಿಮ್ಗಿರುತ್ತೆ. ನೀವು ಉಡೋ ಸೀರೆನೇ ಅವ್ರು ಉಟ್ಟರೆ ಅದು ಬೇರೆ ರೀತಿ ಕಾಣುತ್ತೆ, ಅವರು ಅದನ್ನು ಬೇರೆ ರೀತಿ ಕ್ಯಾರಿ ಮಾಡ್ತಾರೆ. ಸೊ ಈ ಥರ ಎಷ್ಟೊಂದು ವಿಷಯಗಳಿರುತ್ತೆ. ಸೊ ನನ್ನಿಂದ ನಿಮ್ಮೆಲ್ಲರಿಗೂ ಏನು ಒಂದು ರಿಕ್ವೆಸ್ಟ್ ಅಂದರೆ, ಈಗ ನಾವೆಲ್ಲರೂ, I think majority of us ಎಲ್ಲರೂ ಇವಾಗ going towards middle age, middle age ಅಥವಾ ಆಸ್ಪಾಸ್ ಅಲ್ಲಿ ಹಂಗಿದ್ದೀವಿ. ಈಗ ನಮಗೊಂದು ಹೊಸ ಜೀವನ ಸಿಕ್ಕಿದೆ. ಯಾಕಂದರೆ ಈಗ ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಏನಿದೆ, ಮಕ್ಕಳು ಒಂಚೂರು ದೊಡ್ಡವರಾಗಿದ್ದಾರೆ, ಅವರು ಅವರು ಇಂಡಿಪೆಂಡೆಂಟ್ ಆಗಿದ್ದಾರೆ. ಈಗ ನಮ್ಮ ಮೇಲೆ ನಾವು ಫೋಕಸ್ ಮಾಡ್ಕೋಬೇಕು. Please pursue your hobbies. ನಿಮ್ಗೆ ಏನು ಇಷ್ಟನೋ, ನಿಮ್ಗೆ ಏನು ಕಲಿಬೇಕು ಅಂತಿತ್ತು ಅಥವಾ ಏನು ಕಲಿಯೋಕ್ಕಾಗಲಿಲ್ವೋ ಅದನ್ನೆಲ್ಲ ಪರ್ಸ್ಯೂ ಮಾಡಿ. ಜೊತೆಗೆ ನಿಮ್ಮ ಜೊತೆ ಇರೋ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಯಾರೇ ಆಗಲಿ, ನಿಮ್ಮ ಜೊತೆ ಇರೋರು ಮಹಿಳೆಯರನ್ನ ಅವ್ರಿಗೂ ಉತ್ತೇಜನ ಕೊಡಿ. We have the power in us to make this journey, the further journey, into a beautiful journey. So ಅದೆಲ್ಲ ಏನೇ ಇದ್ರೂ ನಮ್ಮ ಕೈಯಲ್ಲಿದೆ, ಹಾಗೆ ಮಾಡೋಣ. ಆ್ಯಂಡ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಅಭಿನಂದನೆಗಳು. It was really lovely meeting you all. ನಿಜವಾಗ್ಲೂ ಖುಷಿ ಆಯಿತು. ಇಷ್ಟು ಒಗ್ಗಟ್ಟಾಗಿ, ಇಷ್ಟು ಖುಷಿ ಖುಷಿಯಾಗಿ, ಅದು ಒಂದು ವೀಕ್ ಡೇ ನೀವೆಲ್ಲರೂ ಸೇರಿದ್ದೀರಾ, ಒಂದು ಇಷ್ಟೊಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಜೊತೆಗೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ ಸಮಾಜಕ್ಕಿರ್ಬೋದು. ಅದೇ ರೀತಿ ಇನ್ನೂ ಹೆಚ್ಚು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ, ಜೊತೆಗೆ ನೀವು ಇನ್ನೂ ಹೆಚ್ಚು ಖುಷಿಯಾಗಿರಿ, ನಿಮಗೆ ಖುಷಿ ಕೊಡುವಂಥ ಕೆಲಸಗಳನ್ನ ಮಾಡಿ. Thank you so much. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾನು ಇಲ್ಲಿ ನಿಂತ್ಕೋಬೇಕು ಅಂದರೆ, ಅಫ್ಕೋರ್ಸ್ ಚಿತ್ರರಂಗದ ಸಹಕಾರ ಇತ್ತು, ಇಡೀ ಕರ್ನಾಟಕದ ಜನತೆ ನನಗೆ ಉತ್ತೇಜನ ಕೊಟ್ಟರು. ಆದರೆ ಅದ್ರ ಹಿಂದೆ ಇಬ್ಬರು ಮಹಿಳೆಯರಿದ್ದಾರೆ. ಮೊದಲನೇದಾಗಿ ನನಗೆ ಜನ್ಮ ನೀಡಿದಂಥ ತಾಯಿ, ಆಮೇಲೆ ಪಾರ್ವತಮ್ಮ ರಾಜ್ಕುಮಾರ್ ಅವರು. ನಾನು ಯಾವಾಗಲೂ ಹೇಳ್ತೀನಿ, ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಒಂದೇ ತವ್ರ ಮನೆ ಇರುತ್ತೆ, ನನಗೆ ಎರಡು ಇರುತ್ತೆ. ಯಾಕೆಂದರೆ ನಾನು ಹುಟ್ಟಿದ ಮನೆ ಒಂದು, ನನಗೆ ಈ ಕಲಾ ಬದುಕನ್ನು ಕಟ್ಟಿಕೊಟ್ಟಂಥ ರಾಜ್ಕುಮಾರ್ ಅವ್ರ ಬ್ಯಾನರ್ ಒಂದು, ಅಪ್ಪಾಜಿ ಅವ್ರ ಬ್ಯಾನರ್. ಸೊ ಹಾಗಾಗಿ ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಇಂಡಸ್ಟ್ರಿಗೆ ಬಂದೆ, ನನಗೆ ಏನು ಅಂತ ಏನು ಗೊತ್ತಿರಲಿಲ್ಲ. ಇವರಿಬ್ಬರು ನನ್ನ ಬೆನ್ನೆಲುಬಾಗಿ ನಿಲ್ಲದೆ ಇದ್ದಿದ್ರೆ ನಾನು ಖಂಡಿತ ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಬಹಳಷ್ಟು ಬಹಳಷ್ಟು ಮಹಿಳೆಯರು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇವತ್ತು ಅದೇ ಪ್ರೋತ್ಸಾಹ, ಪ್ರೀತಿ ನೀಡಿದ್ದಾರೆ. ಅವರೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತೊಮ್ಮೆ ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you. ನಮಸ್ತೆ.